ಕನ್ನಡ ಪಠ್ಯ ಪೂರಕ ಆರು ಗುಣಸಾಗರಿ ಪಂಡರಿಬಾಯಿ ಪ್ರಶ್ನೋತ್ತರ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಪ್ರಶ್ನೆ ಒಂದು ಪಂಡರಿ ಬಾಯಿಯವರ ತಂದೆ ತಾಯಿಯ ಹೆಸರೇನು ಉತ್ತರ ಪಂಡರಿಬಾಯಿಯವರ ತಂದೆ ರಂಗಾರಾವ್ ತಾಯಿ ಕಾವೇರಿ ಬಾಯಿ ಪ್ರಶ್ನೆ ಎರಡು ಅವರು ನಟಿಸಿದ ಮೊದಲ ಚಿತ್ರದ ಹೆಸರೇನು ಉತ್ತರ ಅವರು ನಟಿಸಿದ ಮೊದಲ ಚಿತ್ರ ವಾಣಿ ಪ್ರಶ್ನೆ ಮೂರು ಅವರಿಗೆ ಜೀವಮಾನ ಸಾಧನೆಗಾಗಿ ಯಾವ ಪ್ರಶಸ್ತಿಯನ್ನು ನೀಡಲಾಗಿದೆ ಉತ್ತರ ಅವರ ಜೀವಮಾನ ಸಾಧನೆಗಾಗಿ ಫಿಲಿಂ ಫೇರ್ ಪ್ರಶಸ್ತಿ ನೀಡಲಾಗಿದೆ ಪ್ರಶ್ನೆ ನಾಲ್ಕು ಪಂಡರಿಬಾಯಿಯವರು ನಾಟಕದಲ್ಲಿ ಬಣ್ಣ ಹಚ್ಚಲು ಕಾರಣವೇನು ಉತ್ತರ ಅವರ ಅಣ್ಣ ವಿಮಲಾನಂದರ ಆದರ್ಶ ನಾಟಕ ಸಂಘ ಪ್ರದರ್ಶಿಸುತ್ತಿದ್ದ ನಾಟಕದಲ್ಲಿ ಅಭಿನಯಿಸುತ್ತಿದ್ದ ನಟಿ ಇನ್ನೇನು ನಾಟಕ ಆರಂಭಕ್ಕೆ ಅರ್ಧ ಗಂಟೆ ಬಾಕಿ ಇರುವಾಗ ಬರುವುದಿಲ್ಲ ಎಂಬ ವಾರ್ತೆ ಕಳುಹಿಸಿದರು ನಾಟಕದ ಗಳು ಪೂರ್ತಿ ಮಾರಾಟವಾಗಿದ್ದವು ನಾಟಕ ನಿಂತರೆ ಬಹುದೊಡ್ಡ ಕಷ್ಟಕ್ಕೆ ಕುಟುಂಬ ಸಿಕ್ಕಿಕೊಳ್ಳುತ್ತಿತ್ತು ಆ ಕಾರಣದಿಂದ ಅಣ್ಣ ವಿಮಲಾನಂದರು ಆ ಪಾತ್ರವನ್ನು ತಂಗಿ ಪಂಡರಿಬಾಯಿಯವರಿಂದ ಮಾಡಿಸಿದರು ಹಾಗಾಗಿ ಪಂಡರಿ ಬಾಯಿಯವರು ನಾಟಕದಲ್ಲಿ ಬಣ್ಣ ಹಚ್ಚಿದರು ಪ್ರಶ್ನೆ ಆಯಿತು ಪಂಡರಿಬಾಯಿಯವರು ಕಲಾವಿದೆಯಾಗಿ ರೂಪುಗೊಳ್ಳಲು ಸಹಕರಿಸಿದ ಅಂಶಗಳು ಯಾವುವು ಉತ್ತರ ಪಂಡರಿ ಬಾಯಿಯವರ ತಂದೆ ಹರಿದಾಸರಾಗಿದ್ದು ಅರಿಕತೆ ಮಾಡುತ್ತಿದ್ದರು ತಾಯಿ ಶಾಲಾ ಶಿಕ್ಷಕಿ ಬಡತನವಿದ್ದರೂ ಶ್ರದ್ಧೆ ಭಕ್ತಿಗಳನ್ನು ಈ ಕುಟುಂಬ ಅತ್ಯಂತ ಶಿಸ್ತಿನಿಂದ ಪಾಲಿಸುತ್ತಿತ್ತು ಇದರಿಂದ ಅವರಿಗೆ ಬಾಲ್ಯದಿಂದಲೇ ಸಂಗೀತ ಅಭ್ಯಾಸ ಆಯಿತು ಇವರು ಅಧಿಕತೆ ಮಾಡುತ್ತಿದ್ದರು ಕೀರ್ತನೆ ಆಡುತ್ತಿದ್ದರು ಮನೆಯಲ್ಲಿದ್ದ ಈ ಸೃಜನಾಶೀಲ ವಾತಾವರಣ ಅವರು ಕಲಾವಿದೆಯಾಗಿ ರೂಪುಗೊಳ್ಳಲು ಸಹಕರಿಸಿತು ಲೇಖಕಿ ಪರಿಚಯ ಡಾಕ್ಟರ್ ಜಯಮಾಲಾ ಕಾಲ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಇವರು ಜನಿಸಿದರು స్థల దక్షిణ కన్నడ జిల్లా పణంబూరు కృతి పండరి బాయి ప్రశస్తి స్వర్ణ కమల ప్రశస్తి రాష్ట్ర ప్రశస్తి అత్యుత్తమ నటి అత్యుత్తమ చిత్ర ఫిలిం ఫేర్ ప్రశస్తి కన్నడ రా్యోత్సవ ప్రశస్తి ముంతవు